ಯಾರೆಲ್ಲ ಇನ್ಸ್ಟಾಗ್ರಾಮ್ನ ಯೂಸ್ ಮಾಡ್ತಿದ್ದೀರಾ, ಸೊ ನಾನು ಹೇಳೋ ಈ ಒಂದು ಮೂರು ಸೆಟ್ಟಿಂಗ್ಸ್ನ ನಿಮ್ಮ ಒಂದು ಫೋನಲ್ಲಿ ನೀವು ಆನ್ ಮಾಡಿಕೊಂಡ್ರೆ, ಸೊ ನೀವು ಹಗಲು ರಾತ್ರಿ ಯೂಸ್ ಮಾಡಿದ್ರೂ ಕೂಡ ನಿಮ್ಮ ಒಂದು ಮೊಬೈಲ್ ಡೇಟಾ 1 GB ಇರಲಿ, 2 GB ಇರಲಿ ಅಥವಾ 3 GB ಇರಲಿ, ಸೊ ಅದು ಡೇಟಾ ಖಾಲಿ ಆಗೋದೇ ಇಲ್ಲ. ನೀವು ಹಗಲು ರಾತ್ರಿ ಯೂಸ್ ಮಾಡಿದ್ರೆ, ಡೇ ಆ್ಯಂಡ್ ನೈಟ್ ಯೂಸ್ ಮಾಡಿದ್ರು ಕೂಡ ಸೊ ಅದು ಖಾಲಿ ಆಗೋದೇ ಇಲ್ಲ. ನೀವು ವೀಡಿಯೋಸು ಅಥವಾ ರೀಲ್ಸ್ನ ನೋಡ್ತಿರ್ತೀರ ಅಥವಾ ಏನಾದರೂ ಮಾಡ್ತಿರ್ತೀರ ಇನ್ಸ್ಟಾಗ್ರಾಮಲ್ಲಿ. ಸೊ ಅದನ್ನು ಮಾಡಿದ್ರೆ ನಾವು ಹೇಳೋ ಮೂರು ಸೆಟ್ಟಿಂಗ್ಸ್ನ ನೀವು ಆನ್ ಮಾಡಿಕೊಂಡ್ರೆ ಸೊ ನಿಮ್ಮ ಒಂದು ಮೊಬೈಲ್ ಡೇಟಾ ಬೇಗ ಖಾಲಿ ಆಗಲ್ಲ. ಸೊ ಅದು ಹೇಗಂತ ನಿಮಗೆ ತಿಳಿಸ್ಕೊಡ್ತೀನಿ. ಫಸ್ಟ್ ಏನು ಮಾಡಬೇಕು ಅಂತಂದರೆ, ನಿಮ್ಮ ಒಂದು ಫೋನಲ್ಲಿ ಇರ್ತಕ್ಕಂಥ ಇನ್ಸ್ಟಾಗ್ರಾಮ್ ಆ್ಯಪ್ನ ನೀವು ಓಪನ್ನ ಮಾಡ್ಕೊಳ್ಳಿ. ಸೊ ಓಪನ್ನ ಮಾಡ್ಕೊಂಡ ನಂತರ ನೋಡ್ಕೊಳ್ಳಿ, ಈ ರೀತಿ ಒಂದು ಹೋಮ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಕೆಳಗಡೆ ಇಲ್ಲಿ ಪ್ರೊಫೈಲ್ ಐಕನ್ ಶೋ ಆಗ್ತೈತೆ ಅಲ್ವಾ, ಈ ಒಂದು ಪ್ರೊಫೈಲ್ ಐಕನ್ ಮೇಲೆ ನೀವು ಕ್ಲಿಕ್ನ ಮಾಡ್ಕೊಳ್ಳಿ. ಸೊ ಕ್ಲಿಕ್ನ ಮಾಡ್ಕೊಂಡ ನಂತರ ಮೇಲೆ 3 ಡಾಟ್ಸ್ ಶೋ ಆಗ್ತೈತೆ ಅಲ್ವಾ, ಈ ಸೆಟ್ಟಿಂಗ್ಸ್ ಆಪ್ಷನ್ಸು, ಈ ಒಂದು 3 ಡಾಟ್ಸ್ ಮೇಲೆ ನೀವು ಕ್ಲಿಕ್ನ ಮಾಡ್ಕೊಳ್ಳಿ. ಸೊ ಕ್ಲಿಕ್ನ ಮಾಡ್ಕೊಂಡ ನಂತರ ಈ ರೀತಿ ಒಂದು ಮತ್ತೆ ಹೋಮ್ ಪೇಜ್ ಓಪನ್ ಆಗುತ್ತೆ. ಇಲ್ಲೇನು ಮಾಡಬೇಕಂತಂದರೆ ಹಂಗೆ ಕೆಳಗಡೆ ನೀವು ಸ್ಕ್ರೋಲ್ನ ಮಾಡ್ಕೊಂಬನ್ನಿ. ಸ್ಕ್ರೋಲ್ನ ಮಾಡ್ಕೊಂಬಂದ ನಂತರ ನೋಡ್ಕೊಳ್ಳಿ, ಇಲ್ಲಿ data use and media quality ಅಂತ ಇದೆ ಅಲ್ವಾ, ಈ ಒಂದು ಆಪ್ಷನ್ಸ್ ಮೇಲೆ ನೀವು ಕ್ಲಿಕ್ನ ಮಾಡ್ಕೊಳ್ಳಿ. ಸೊ ಇಲ್ಲೇನಾಗಿರುತ್ತೆ ಅಂತಂದರೆ ನಿಮ್ಮ ಒಂದು ಮೊಬೈಲ್ ಡೇಟಾ ಇಲ್ಲಿ ಡೇಟಾ ಸೇವರು ಆಫ್, ಸಾರಿ ಇಲ್ಲಿ ಆನ್ ಆಗಿ ಆಫ್ ಆಗಿರುತ್ತೆ. ಇದನ್ನೇನು ಮಾಡಬೇಕು, ಆನ್ನ ಮಾಡ್ಕೊಳ್ಳಿ. ಆಫ್ ಆಗಿರುತ್ತೆ, ಆನ್ನ ಮಾಡ್ಕೊಳ್ಳಿ. ಸೊ ಆನ್ನ ಮಾಡ್ಕೊಂಡ ನಂತರ ಕೆಳಗಡೆ ಹೈ ರಿಸಲ್ಯೂಷನ್ ಮೀಡಿಯಾ ಅಂತ ಇದೆ ಅಲ್ವಾ, ಸೊ ಇದ್ರ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಸೊ ಕ್ಲಿಕ್ನ ಮಾಡ್ಕೊಂಡ ನಂತರ ಇಲ್ಲಿ ಎಲ್ರದ್ದು ಸೆಲ್ಯುಲರ್ ಪ್ಲಸ್ ವೈಫೈ ಅಂತ ಇರುತ್ತೆ. ಸೊ ಇದನ್ನು ಮಾಡ್ಕೋಬೇಡಿ, ಇಲ್ಲಿ ವೈಫೈ ಓನ್ಲಿ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಈ ರೀತಿ ಮಾಡೋದ್ರಿಂದ ಏನಾಗುತ್ತಪ್ಪ ಅಂತಂದರೆ, ಡೇಟಾ ಸೇವರ್ ಆನ್ ಮಾಡ್ಕೊಳ್ಳೋದ್ರಿಂದ ಸೊ ಮೀಡಿಯಮ್ ಕ್ವಾಲಿಟಿನಲ್ಲಿ ವೀಡಿಯೋಸ್ ಬರುತ್ತೆ. ಮತ್ತು ಇಲ್ಲಿ ಕೆಳಗಡೆ ವೈಫೈ ಓನ್ಲಿ ಕೊಟ್ಕೊಂಡ್ರೆ ನೀವು, ಸೊ ಇಲ್ಲೇನಾಗುತ್ತೆ ಅಂತಂದರೆ, ಸೊ ಯಾರ್ದಾದ್ರೂ ನೀವು ವೈಫೈ ತೊಗೊಂಡ್ರೆ ಸೊ ಅಲ್ಲಿ ಹೈ ಕ್ವಾಲಿಟಿನಲ್ಲಿ ನಿಮ್ಮೊಂದು ರೀಲ್ಸ್ನ ಬರುತ್ತೆ ಇನ್ಸ್ಟಾಗ್ರಾಮಲ್ಲಿ ನೋಡಿಕೊಂಡ್ರೆ. ಸೊ ಈಗೇನು ಮಾಡ್ಬೇಕು, ಮತ್ತೆ ಬ್ಯಾಕ್ ಬಂದು ಇಲ್ಲಿ ಬ್ಯಾಕ್ ಬಂದುಬಿಟ್ಟು ನಿಮ್ಮ ಒಂದು ಇನ್ಸ್ಟಾಗ್ರಾಮ್ನ ಇಲ್ಲಿ ಟೈಟಾಗಿ ಪ್ರೆಸ್ ಮಾಡಿಕೊಂಡು ಇಲ್ಲಿ ಇನ್ಫೋ ಮೇಲೆ ನೀವು ಕ್ಲಿಕ್ನ ಮಾಡ್ಕೊಳ್ಳಿ. ಸೊ ಕ್ಲಿಕ್ನ ಮಾಡ್ಕೊಂಡ ನಂತರ ನೋಡ್ಕೊಳ್ಳಿ, ಇನ್ಸ್ಟಾಗ್ರಾಮ್ ಆ್ಯಪ್ ಓಪನ್ ಆಗುತ್ತೆ. ಇನ್ಸ್ಟಾಗ್ರಾಮ್ ಆ್ಯಪ್ ಓಪನ್ ಆದ ನಂತರ ಏನು ಮಾಡಬೇಕು ಅಂತಂದರೆ, ಇಲ್ಲಿ ಮೊಬೈಲ್ ಡೇಟಾ ಆ್ಯಂಡ್ ವೈಫೈ ಅಂತ ಇದೆ ಅಲ್ವಾ, ಸೊ ಈ ಒಂದು ಆಪ್ಷನ್ಸ್ ಮೇಲೆ ಕ್ಲಿಕ್ನ ಮಾಡಿಕೊಂಡ್ರೆ ಇಲ್ಲಿ ಕೆಳಗಡೆ ಬ್ಯಾಕ್ಗ್ರೌಂಡ್ ಡೇಟಾ ಅಂತ ಇರುತ್ತಲ್ವ, ಸೊ ಇದ್ರ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಇಲ್ಲಿ ಕೆಳಗಡೆ ನೋಡ್ಕೊಳ್ಳಿ, ಬ್ಯಾಕ್ಗ್ರೌಂಡ್ ಡೇಟಾ ಅಂತ ಶೋ ಆಗ್ತೈತೆ ಅಲ್ವಾ. ಸೊ ನೀವೇನಾದರೂ ಡೇಟಾ ಆನ್ ಇಟ್ಟಿರ್ತೀರ, ಇನ್ಸ್ಟಾಗ್ರಾಮು ಯೂಸ್ ಮಾಡಿರಲ್ಲ, ಸೊ ಬ್ಯಾಕ್ಗ್ರೌಂಡ್ ಡೇಟಾ ರನ್ ಆಗ್ತಾ ಇರುತ್ತೆ. ಅಂದರೆ ಇದು ಬ್ಯಾಕ್ಗ್ರೌಂಡಲ್ಲಿ ಡೇಟಾ ಖಾಲಿ ಆಗ್ತಾನೆ ಇರುತ್ತೆ, ಅಂದರೆ ರನ್ನಿಂಗಲ್ಲಿ ಇರುತ್ತೆ. ಸೊ ಅದಕ್ಕೇನು ಮಾಡಬೇಕು, ಬ್ಯಾಕ್ಗ್ರೌಂಡ್ ಡೇಟಾ ಅಂತಿದೆಯಲ್ವ, ಸೊ ಇದನ್ನು ನೀವು ಆಫ್ನ ಮಾಡ್ಕೋಬೇಕು. ಆಫ್ನ ಮಾಡಿಕೊಂಡ್ರೆ ಸೊ ನಿಮ್ಮ ಒಂದು ಮೊಬೈಲ್ ಡೇಟಾ ಸೊ ಆನಲ್ಲಿದ್ದರೂ ಇನ್ಸ್ಟಾಗ್ರಾಮು ಬ್ಯಾಕ್ಗ್ರೌಂಡಲ್ಲಿ ಸೊ ರನ್ ಆಗಲ್ಲ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕು, ಶೇರು, ಕಾಮೆಂಟ್ ಹಂಗೆ ಸಬ್ಸ್ಕ್ರೈಬ್ ಮಾಡಿಬಿಡಿ.